ಅಭಿವೃದ್ಧಿಯಲ್ಲಿ ಈ ಒಂದು ದಿವಸ ಒಂದು ದೊಡ್ಡ ಮೈಲಿಗಲ್ಲು, ಸ್ಮರಣೀಯವಾದ ದಿವಸ ಅಂತ ನಾನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಒಂದು ಕೃತಜ್ಞತೆಗಳು, ಇನ್ನೊಂದು ಅಭಿನಂದನೆಗಳು. ಈ ಎರಡು ಕಾರ್ಯಕ್ರಮ ಹೊಸ ವಿಶ್ವವಿದ್ಯಾಲಯದಲ್ಲಿ ಗಾಂಧಿ ಅಧ್ಯಯನ ಕೇಂದ್ರದ ಸ್ಥಾಪನೆ, ಅದರ ಅಧಿಕೃತ ಉದ್ಘಾಟನೆ, ಮತ್ತೊಂದು ಈ ಐತಿಹಾಸಿಕ ವರ್ಷ ಏನು ಶತಮಾನೋತ್ಸವ ಮಹಾತ್ಮ ಗಾಂಧೀಜಿಯವರ 1924ರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದಂಥ ಸಂದರ್ಭ ಮತ್ತು ಆ ಸಂದರ್ಭದಲ್ಲಿ ಕೈಗೊಂಡ ಎರಡು ನಿರ್ಣಯಗಳ ಬಗ್ಗೆ ಏನು ನಮ್ಮ ಗೌರವಾನ್ವಿತ ಅತಿಥಿಗಳಾದಂಥ ನಾಡೋಜ ಡಾಕ್ಟರ್ ಪಿ ಉಡುಪಿ ಕೃಷ್ಣ ಅವರು ಹೇಳಿದರು. ಒಂದು ಅಸ್ಪೃಶ್ಯತಾ ನಿರ್ಮೂಲನೆ ಬಹಳ ಅತ್ಯಂತ ಪ್ರಮುಖವಾದಂಥ ನಿರ್ಣಯ. 100 ವರ್ಷಗಳು ಅದು ತುಂಬಿದೆ, ಅದನ್ನು ನೆನಪಿಸಿದ್ರು. ಮತ್ತು ಇನ್ನೊಂದು ಸ್ವಾವಲಂಬನೆಗೆ ಸಂಬಂಧಪಟ್ಟದ್ದು, ಪ್ರತಿಯೊಬ್ಬರು ಇಷ್ಟು ಉದ್ದದ ಬಟ್ಟೆಯನ್ನು ನೇಯುವ ನೇಕಾರರಾಗಿ ಸ್ವ ಅವಲಂಬನೆಯನ್ನು ಮತ್ತು ಇನ್ನೊಂದು ಸ್ವಾಭಿಮಾನಕ್ಕೆ ಸಂಬಂಧಪಟ್ಟದ್ದು. ಈ ಎರಡೂ ಕಾರ್ಯಕ್ರಮಗಳ ಉದ್ಘಾಟನೆಯಲ್ಲಿ ನಮ್ಮ ಅತಿಥಿಗಳಾಗಿ ಬಂದು ನಮ್ಮೆಲ್ಲರನ್ನ ಉದ್ದೇಶಿಸಿ, ವಿಶೇಷವಾಗಿ ನಮ್ಮ ಯುವ ಪೀಳಿಗೆ, ಈ ದೇಶದ ದೊಡ್ಡ ಭರವಸೆ ಏನು ಇದೆ, ಅವರನ್ನು ಕುರಿತು ಆಡಿದಂಥ ಬಹಳ ಮೌಲಿಕವಾದಂಥ ಮಾತುಗಳು ನಾಡೋಜ ಉಡುಪಿ ಕೃಷ್ಣ ಅವರು. ಏನು ಗಾಂಧಿಯ ಪ್ರಸ್ತುತತೆ ಪ್ರಸ್ತುತ ಸಂದರ್ಭದಲ್ಲಿ ಎಲ್ಲಿ ನಮ್ಮಲ್ಲಿ ಅಸಹನೆ, ಸಾಮರಸ್ಯ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು, ದ್ವೇಷದ, ಸಣ್ಣತನದ ಭಾವನೆಗಳು ಹೆಚ್ಚುತ್ತಾ ಇರ್ತಕ್ಕಂಥ ಸಂದರ್ಭ. ಇಲ್ಲಿ ಗಾಂಧಿ ಯಾಕೆ ಬೇಕು? ವಿಶೇಷವಾಗಿ ಏನು ಈ ಯುವ ಪೀಳಿಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಮರೆತಿರೋದು, ಯಾಂತ್ರಿಕತೆಯಲ್ಲಿ ತಮ್ಮನ್ನು ತಾವು ಅದರಲ್ಲಿ ಕಳೆದೋಗಿರ್ತಕ್ಕಂಥ ಸಂದರ್ಭ, ಮತ್ತು ಅಸಹನೆ ಹೆಚ್ಚುತ್ತಾ ಇರ್ತಕ್ಕಂಥ ಸಂದರ್ಭ, ದುರಾಸೆ ಜಾಸ್ತಿ ಆಗ್ತಾ ಇರ್ತಕ್ಕಂಥ ಸಂದರ್ಭ, ಇದರಲ್ಲಿ ಗಾಂಧಿಯನ್ನು ನಾವು ಹುಡುಕಬೇಕಾಗ್ತದೆ. ಇದಕ್ಕೆ ಬಹಳ ಪ್ರಮುಖವಾಗಿ ಗಾಂಧಿ ಅಧ್ಯಯನ, ಗಾಂಧಿ ಸಾಹಿತ್ಯದ ಅಧ್ಯಯನ ಇದು ಬಹಳ ಪ್ರಮುಖ. ಅಷ್ಟೇ ಅಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಅವರ ಒಂದು ಸಹಯೋಗ, ಸಹಕಾರ, ಸಹಭಾಗಿತ್ವ, ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರಾಗಿ ಗಾಂಧಿ ಭವನದಲ್ಲೇ ಇರತಕ್ಕಂಥ ಸರ್ವೋದಯ ಅಂತಾರಾಷ್ಟ್ರೀಯ ಟ್ರಸ್ಟ್ ಅದರ ಮುಖ್ಯ ಕಾರ್ಯವನ್ನು ವಹಿಸಿರ್ತಕ್ಕಂಥ ಪ್ರೊಫೆಸರ್ ಜೀವನ್ ಕುಮಾರ್ ಅವರು, ಇನ್ನೊಂದು ಸರ್ವೆಂಟ್ಸ್ ಆಫ್ ನಾಲೆಡ್ಜ್ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥ ಓಂ ಪ್ರಕಾಶ್ ಅವರು, ಇಷ್ಟು ಜನರನ್ನು ಇಲ್ಲಿಗೆ ಕರ್ಕೊಂಡು ಬರೋದಲ್ಲದೆ ಈ ಹೊಸ ವಿಶ್ವವಿದ್ಯಾಲಯದ ಈ ಒಂದು ಆಶಯ ಏನಿದೆ, ಈ ಗಾಂಧಿ ಅಧ್ಯಯನ ಕೇಂದ್ರವನ್ನು ನಾವು ಸ್ಥಾಪನೆ ಮಾಡಬೇಕು, ನಮ್ಮ ಹೊಸ ತಲೆಮಾರಿಗೆ, ವಿದ್ಯಾರ್ಥಿಗಳಿಗೆ ಅದರ ಮಹತ್ವದ ಬಗ್ಗೆ ಇದರಲ್ಲಿ ಕೈ ಜೋಡಿಸಿದ್ದಾರೆ. ಮತ್ತೆ ದೊಡ್ಡ ಸಂಪತ್ತನ್ನು ನಮಗೆ ಡಿಜಿಟಲ್ ಡ್ರೈವ್, ಸುಮಾರು 10,000ಕ್ಕೂ ಹೆಚ್ಚು ಗ್ರಂಥಗಳು ಅಲ್ಲಿ ಲಭ್ಯ ಆಗಿರೋದು, ಜೊತೆಗೆ ಅವರು ನೀಡಿರ್ತಕ್ಕಂಥ ಫಿಸಿಕಲ್ ಬುಕ್ಸ್, ಮತ್ತು ಇದು ಈ ಸಂಬಂಧ ನಿರಂತರವಾಗಿ ಇರ್ತದೆ. ಗಾಂಧಿಯ ಕೊಡುಗೆಯ ಬಗ್ಗೆ ನಾವು ನಿರಂತರವಾಗಿ ನುರಿತ, ಅದರಲ್ಲಿ ಜ್ಞಾನವನ್ನು ಹೊಂದಿದಂತಹ ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ಕೊಡ್ತೇವೆ. ಸೀರೀಸ್ ಆಫ್ ಲೆಕ್ಚರ್ಸನ್ನು ನಾವು ವಿಶ್ವವಿದ್ಯಾಲಯ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಳ್ತೇವೆ ಅನ್ನುವ ಈ ಸಹಕಾರ ಸಹಯೋಗದ ಅವರ ಒಂದು ಗಾಂಧಿ ಮನಸ್ಸು, ಗಾಂಧಿ ಮನಸ್ಸು.
ಸರ್ವೋದಯ, ಬಲಿದಾನ, ನಿಸ್ವಾರ್ಥ ಸೇವೆ, ಸದ್ಭಾವನೆ, ಸಹಕಾರ, ಸಹಬಾಳ್ವೆ, ಶಾಂತಿ, ಸಾಮರಸ್ಯ. ಗಾಂಧಿಯನ್ನು ಉಳಿಸುವುದು, ಗಾಂಧಿಯನ್ನು ಉಳಿಸುವುದು, ಗಾಂಧಿಯನ್ನು ಚಿಂತನೆ ಮಾಡೋದು ಅಂತಂದರೆ ಅಲ್ಲಿ ಸೇವೆ, ತ್ಯಾಗ, ಬಲಿದಾನ, ನಿಸ್ವಾರ್ಥ, ಸರ್ವೋದಯ ಇವುಗಳನ್ನೆಲ್ಲ
ಧನು ವರ್ಷದ ವಿದ್ಯಾರ್ಥಿ S from Political Science second year, Lokesh S ಇದ್ದಾರಾ ಇಲ್ಲಿ?
ಕಾರ್ಯರೂಪದಲ್ಲಿ ತರುವ ನಿಟ್ಟಿನಲ್ಲಿ ಅವರು ಕೇವಲ ಅದರ ಬಗ್ಗೆ ಮಾತುಗಳನ್ನಾಡೋದಲ್ಲ, ಅದನ್ನು ಕ್ರಿಯಾತ್ಮಕವಾಗಿ
Darshit
ಅದನ್ನು ಕ್ರಿಯೆಯಲ್ಲಿ ತೋರಿಸ್ತಕ್ಕಂಥ ವ್ಯಕ್ತಿತ್ವವುಳ್ಳವರು.
S from English, MA in English, first semester.
ಏನು ಅತ್ಯಂತ ಅಲ್ಪ ಅವಧಿಯಲ್ಲಿ ನಮ್ಮಲ್ಲಿ
Fifth second consolation goes to Nihari. Third place goes
ಈ ಒಂದು ಯೋಚನೆ ಬಂತು, ನಾವು ಗಾಂಧಿ ಅಧ್ಯಯನ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಮತ್ತು ಈ ಶತಮಾನೋತ್ಸವ.
second place Sindhu and team.